ಇನ್ನು ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದಿದ್ದು ಬಳೆ ವಿಷಯ. ನಾನು ಹಾಕಿದ್ದೀನಿ, ಸುದೀಪ್ ಸರ್ ಕಡ್ಗ ಹಾಕಿದ್ದಾರೆ, ನೀವು ಈ ಥರದೊಂದು ಬ್ಯಾಂಡ್ ಹಾಕಿದ್ದೀರಿ, ರೈಟ್?
ಹ್ಮ್ ಕರೆಕ್ಟ್.
ಅದು ಯಾಕೆ ತಪ್ಪರ್ಥ ಆಗಿ ತಿರ್ಕೊ ತಿರ್ಕೊಳ್ತು ಅಂತ ನಂಗೆ ಅರ್ಥ ಆಗ್ಲಿಲ್ಲಪ್ಪ. ಅಂದ್ರೆ ನಿಮ್ಮ ಅಜೆಂಡಾ ಏನಾದ್ರು ಈ ತರ ಇತ್ತಾ? ಬಳೆ ಹಾಕೊಂಡ್ರೆ ಅವ್ನ್ ವೀಕು ಅಂತ ನನ್ನ ಅಜೆಂಡಾ ಇದ್ದಿ ನೀವು ಹೇಳಿದ್ರ, ಅಥವಾ ಫ್ಲೋಲ್ ಬಂತ ಹೇಗೆ ವಿನಯ್ ಅದು?
ಸಿ, ಕೆಲವೊಂದು ಪದಗಳು ಆಲ್ಮೋಸ್ಟ್ ಎವ್ರಿ ಡೇ ಟ್ರಾಫಿಕ್ಗಳನ್ನ ಕೇಳಿಸೋದಕ್ಕೆ ಸಿಗತ್ತೆ, ಸಡನ್ ಆಗಿ ಯಾರಾದರೂ ಅಡ್ಡ ಬಂದಾಗ ಕೇಳೋದಕ್ಕೆ ಸಿಗತ್ತೆ,
ನಿಮ್ ಬೀಪ್ ನಿಮ್ ಬೀಪ್ ಬರುತ್ತೆ. ಹೌದು
ಬರುತ್ತೆ. ಹ್ಯೂಮನ್ ನೇಚರ್ ಅದು. ಅಲ್ಲಿ ನಂದು ಕಾರ್ತಿಕ್ದು ಒಂದು ಜಗಳ ನಡೀತಾ ಇತ್ತು. ಸಿಕ್ಕಾಪಟ್ಟೆ ಹೀಟ್ ಆಫ್ the moment ಅದು.
ಹೌದು,
ಬೇರೆ ಪದಗಳು ಬರ್ಬೋದಾಗಿತ್ತು, ತಪ್ಪಾಗಿರೋದದು. Because ಅದೊಂದು ಆಟ. ಬಾರೋ ಲೇ ಬಾರೋ ನಿನ್ ತಾಕತ್ ತೋರ್ಸೋ ಅಂದಾಗ
ಗಂಡ್ಸೆ ಅನ್ನೋ ಪದ ಬಳಸ್ಬಿಡ್ತೀರಿ,
ಅವನು ಗಂಡ್ಸಾಗಿದ್ರೆ ತೋರ್ಸೋ ಅಂತ ಒಂದು ಮಾತೇನೋ ಅಂದಾಗ, ಹಂಗೆ ಏನೋ ಒಂದು ಕಾನ್ವರ್ಸೇಷನಲ್ಲಿ ಹೌದು ಗಂಡ್ಸೇನೆ, ಇಲ್ಲಿ ಯಾರು ಅವನು ಬಳೆ ಹಾಕೊಂಡು ಕೂತಿಲ್ಲ ಅಂದಿದ್ದು ಫ್ಲೋನಲ್ಲಿ.
ಬಳೆ ತೊಡ್ಕೊಂಡಿಲ್ಲ.
ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡೋದಕ್ಕಲ್ಲ ಅಥವಾ ಹೆಣ್ಮಕ್ಳು ವೀಕ್ ಅಂತ ತೋರ್ಸೋದಕ್ಕಲ್ಲ.
ಆ ಉದ್ದೇಶನೂ ಅಲ್ಲಿ ಕಾಣಿಸಿರ್ಲಿಲ್ಲ, ಬಟ್ ಅದು ತೋರ್ಪಡಿಕೆ ಹಂಗೆ ಕಾಣಿಸ್ಬಿಡ್ತೇನೋ ಅಂತ
ಇಲ್ಲ, ಅದೊಂದು ಬಳೆ ಅನ್ನೋ ಒಂದು ಪದ ಮಾತ್ರ ಹೈಲೈಟ್ ಆಗಿದ್ದು ಆ್ಯಂಡ್ ಅದು ಒಂದಷ್ಟು ಟ್ರೋಲ್ ಆಯಿತು. ಬಟ್ ನನಗೆ ಅದು ಅಷ್ಟು ಬ್ಲೋ ಅಪ್ ಆಗತ್ತೆ ಅನ್ನೋ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಒಂದು ವಾರದ ಕತೆ ಕಿಚ್ಚನ ಜೊತೆ ಅಂತ ಏನು ಕಿಚ್ಚ ಸರ್ ಬಂದು ನಮಗೆ ಒಂದು ಬುದ್ಧಿ ಮಾತು ಹೇಳ್ತಾರೆ, ಅಲ್ಲಿ ಬಂದು ಈ ಥರ ಒಂದು ಆಗಿದೆ. ಆ್ಯಂಡ್ ಆ ವಾರ ನಾನು ಬಾಟಮ್ ಟೂಗೆ ಬಂದ್ಬಿಟ್ಟಿದ್ದೆ. ಇಷ್ಟು ಬ್ಲೋ ಅಪ್ ಆಗಿದೆ ಅಂತ ನನಗೆ ಅಲ್ಲಿ ಗೊತ್ತಾಗಿದ್ದು. ತಪ್ಪಾಗಿದೆ ಅಂದರೆ ಡೆಫಿನೆಟ್ಲಿ ತಪ್ಪಾಗಿದೆ. ಅಂದರೆ ಇಷ್ಟು ಜನ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದಮೇಲೆ ತಪ್ಪಾಗಿದೆ ಅದು. ಅದಕ್ಕೆ ಮನಸ್ಪೂರ್ವಕವಾಗಿ ಇಡೀ ಕರ್ನಾಟಕಗೆ, ಇಡೀ ಇಂಡಿಯಾಗೆ ಸಾರಿ ಕೇಳಿದೆ ನಾನು. ತಪ್ಪಿಲ್ಲ, ಎಕ್ಸಾಕ್ಟ್ಲಿ.
ಹೆಣ್ಮಕ್ಳಿಗೆ.
ಆ್ಯಂಡ್ ಹೆಣ್ಮಕ್ಳನ್ನ ಅವಮಾನ ಮಾಡೋದು ನನ್ನ ಲೈಫ್ನಲ್ಲೇ ನಾನು ಮಾಡಿಲ್ಲ ಸರ್. Because
ನಮ್ಮ ಇಂಟರ್ವ್ಯೂಲ್ಲೇ ಒಂದ್ಸಲ ಹೇಳಿರ್ತೀರಿ, ನನ್ನ ಶಕ್ತಿನೇ ನನ್ನ ಹೆಂಡತಿ.
ಹೌದು,
ಬೇಕಾದ್ರೆ ನೀವು ನಮ್ಮ ವಿಡಿಯೋಗೆ ನೋಡ್ಬೋದು, ನನ್ನ ಹೆಂಡತಿಯಿಂದಾನೇ ನಾನು ಇವತ್ತವರೆಗೂ ಇಷ್ಟು ಪೇಷನ್ಸ್ ಆಗಿ ನನ್ನ ಲೈಫಲ್ಲಿ ಗ್ರೋತ್ ಆಗಿದ್ದು ಕೂಡ ನನ್ನ ಹೆಂಡತಿಯಿಂದ ಅಂತ ಒಂದು ಮಾತು ಹೇಳಿರ್ತೀರಿ.
ಎಕ್ಸಾಕ್ಟ್ಲಿ. ಅದನ್ನು ನಾನು ಹೇಳ್ಕೊಳೋದಕ್ಕೆ ನಂಗೆ ಎಲ್ಲೂ ಅವಮಾನನೇ ಇಲ್ಲ ಸರ್. ಪ್ರೌಡ್ ಫೀಲ್ ಮಾಡ್ತೀನಿ ನಾನು. ನಾನು ಫಸ್ಟ್ ಡೇ ಅವಳನ್ನ ಮದುವೆ ಆಗಿ ಇವತ್ತಿನವರೆಗೂ ನನ್ನನ್ನು ಎಷ್ಟು ದಾರಿಗೆ ತಂದಿದ್ದಾಳೆ ಅವಳು ಅಂದರೆ, ಅವಳ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ನೀ ಇಷ್ಟೊತ್ತಿಗೆ ಬೇರೆ ಏನೋ ಕತೆ ಆಗ್ಬಿಟ್ಟಿರೋದೇನೋ. ಬಟ್ ನನಗಿರೋ ಕೋಪಕ್ಕೆ ನನಗೆ ಮೂಗ್ದಾರ ಹಾಕಿ ಕರೆಕ್ಟಾಗಿ ದಾರಿನಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರೋದೇ ನನ್ನ ಹೆಂಡತಿ. ಅವಳಿಲ್ಲ ಅಂತಂದರೆ ನನಗೆ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಅವಳು ಇಲ್ಲದೇ ಇದ್ದಿದ್ದಕ್ಕೆ ಅಲ್ಲಿ ನನ್ನ ಕಂಟ್ರೋಲ್ ಆಗ್ತಿರ್ಲಿಲ್ಲ ಬಿಗ್ ಬಾಸಲ್ಲಿ. ಸೊ ಅದೊಂದು ಪದ ಫ್ಲೋನಲ್ಲಿ ಬಂದಿದೆ ಅಷ್ಟೇ. ಹೆಣ್ಮಕ್ಳನ್ನ ಕೆಳಗಡೆ ಹಾಕೋದಕ್ಕಾಗಲಿ ಅಥವಾ ಬಳೆಗಳನ್ನ ಇನ್ಸಲ್ಟ್ ಮಾಡೋದಕ್ಕಾಗಲಿ ದೇವರಾಣೆಗೂ ಅಲ್ಲ. ಅದು ಒಂದು ಫ್ಲೋನಲ್ಲಿ ಬಂದಿದ್ದ ಮಾತು. ತಪ್ಪಾಯಿತು ತಪ್ಪಾಯಿತು ಅಂತಲೂ ಕೇಳಿದೆ.